Sir sir
ಬೋಲೋ ಭಾರತ್ ಮಾತಾ ಕಿ. JDS ಪಕ್ಷಕ್ಕೆ, ಶ್ರೀ ಕುಮಾರಣ್ಣನವರಿಗೆ, H D ದೇವೇಗೌಡಾಜಿ ಅವರಿಗೆ.
Manjunatha Gowda ಶಿವಣ್ಣನವರಿಗೆ. ಸಬ್ಸೈಡ್ ಆಗ್ರಿ.
ಇವತ್ತು JDS ಪಕ್ಷಕ್ಕೆ ಇಡೀ ರಾಜ್ಯಾದ್ಯಂತ ಸಂಭ್ರಮದ ದಿವಸ. JDS ಪಕ್ಷದ ರಾಜ್ಯಾಧ್ಯಕ್ಷರಾದಂಥ H D Kumaraswamy ಅವರು ನೂತನ ಕೇಂದ್ರ ಮಂತ್ರಿಯಾಗಿ NDA ಸರ್ಕಾರದಲ್ಲಿ ನಿನ್ನೆ ಸಾಯಂಕಾಲ ದೆಹಲಿಯಲ್ಲಿ ನಡೆದ ಸಮಾರಂಭದಲ್ಲಿ ನೂತನ NDA ಮೈತ್ರಿಕೂಟದ ಕೇಂದ್ರ ಮಂತ್ರಿಮಂಡಲದ ಸಚಿವರಾಗಿ ಪ್ರಮಾಣವಚನ ಸ್ವೀಕಾರ ಮಾಡಿದರು. ಅದೇ ತೆರನಾಗಿ ಈ ದೇಶದ ಅಪ್ರತಿಮ ನಾಯಕರಾದಂಥ NDA ಮೈತ್ರಿಕೂಟದ ಪ್ರಧಾನಮಂತ್ರಿಯಾದಂಥ Narendra Modi ಕೂಡ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕಾರ ಮಾಡಿದರು. ಇದರ ಪ್ರಯುಕ್ತ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ H D Kumaraswamy ಅವರಿಗೂ ಮತ್ತು ನರೇಂದ್ರ ಮೋದಿಜಿಯವರಿಗೂ ಅವರ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕ ಮಾಡೋದ್ರ ಮುಖಾಂತರ ಮತ್ತು ಲಾಡುಗಳನ್ನು ಸಿಹಿ ಹಂಚು ಮುಖಾಂತರ ಇವತ್ತು ಪಟಾಕಿ ಹಚ್ಚುವುದರ ಮುಖಾಂತರ ಇಡೀ ಹಾವೇರಿ ಜಿಲ್ಲೆಯಲ್ಲಿ JDS ಪಕ್ಷದ ವತಿಯಿಂದ ಸಂಭ್ರಮಾಚರಣೆ ಮಾಡಿದ್ದೀವಿ. ಒಂದು ಹಬ್ಬದ ಥರ ನಾವು ಇವತ್ತು ಆಚರಣೆ ಮಾಡಿದ್ದೇವೆ. ಏನಿವತ್ತು NDA ಮೈತ್ರಿಕೂಟದಿಂದ KUMARSWAMI ಅವರು ಕೇಂದ್ರ ಮಂತ್ರಿಯಾಗಿದ್ದಾರೆ. ಇಡೀ ದೇಶಕ್ಕೆ ಒಳಿತನ್ನು ಮಾಡುವ ಒಂದು ಹುಮ್ಮಸ್ಸಿನಲ್ಲಿದ್ದಾರೆ. ನಮ್ಮ ರೈತರಿಗೋಸ್ಕರ ತಮ್ಮ ಪ್ರಾಣವನ್ನೇ ಇವತ್ತು ಮುಡುಪಾಗಿಟ್ಟಿದ್ದಾರೆ H D KUMARSWAMI ಅವರು. ಅದೇ ತೆರನಾಗಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ರೈತರ ಸಮಸ್ಯೆಗಳು ಮತ್ತು ಬಡವರ ಸಮಸ್ಯೆಗಳನ್ನು ಏನು ನಿವಾರಣೆ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು KUMARSWAMI ಅವರು ಪಣ ತೊಟ್ಟಿದ್ದಾರೆ. ಅದೇ ತೆರನಾಗಿ ಇಡೀ ದೇಶಕ್ಕೆ ಒಳಿತನ್ನು ಮಾಡುವ ಒಂದು ಹಠವನ್ನು ಇಟ್ಕೊಂಡಂತ ಮುಂದೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಸೇವೆ ಮಾಡ್ಬೇಕಂತಂದೇಳಿ ಆಸೆ ಇಟ್ಕೊಂಡಂತ ಮೋದಿಯವರು ಕೂಡ ಅವರ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆದ ತಕ್ಷಣ ಇವತ್ತು ಹೆಚ್ಚಿನ ಪ್ರಮಾಣದಲ್ಲಿ ದೇಶ ಅಭಿವೃದ್ಧಿ ಆಗದಂತೇಳಿ ಜನ ಕನಸ್ಕೊಂಡಿದ್ರು. ಆ ಕನಸು ಕೂಡ ನೆರವೇರಿದೆ. ಹೀಗಾಗಿ ಇವತ್ತು JDS ಪಕ್ಷದಿಂದ ಸಂಭ್ರಮಾಚರಣೆ ದಿನವನ್ನು ಇವತ್ತು ನಾವು ಹಾವೇರಿ ಜಿಲ್ಲೆಯಲ್ಲಿ ಮಾಡಿದ್ದೀವಿ.
ಸಬ್ಸೈಡ್ ಆಗ್ರಿ.
ಬೋಲೋ ಭಾರತ್ ಮಾತಾ ಕಿ. JDS ಪಕ್ಷಕ್ಕೆ, ಡಿ ಕುಮಾರಣ್ಣನವರಿಗೆ, H D ದೇವೇಗೌಡಾಜಿ ಅವರಿಗೆ.
ಮಂಜುನಾಥ ಗೌಡ ಶಿವಣ್ಣನವರಿಗೆ.
ಇವತ್ತು JDS ಪಕ್ಷಕ್ಕೆ ಇಡೀ ರಾಜ್ಯಾದ್ಯಂತ ಸಂಭ್ರಮದ ದಿವಸ. JDS ಪಕ್ಷದ ರಾಜ್ಯಾಧ್ಯಕ್ಷರಾದಂಥ H D KUMARSWAMI ಅವರು ನೂತನ ಕೇಂದ್ರ ಮಂತ್ರಿಯಾಗಿ NDA ಸರ್ಕಾರದಲ್ಲಿ ನಿನ್ನೆ ಸಾಯಂಕಾಲ ದೆಹಲಿಯಲ್ಲಿ ನಡೆದ ಸಮಾರಂಭದಲ್ಲಿ ನೂತನ NDA ಮೈತ್ರಿಕೂಟದ ಕೇಂದ್ರ ಮಂತ್ರಿಮಂಡಲದ ಸಚಿವರಾಗಿ ಪ್ರಮಾಣವಚನ ಸ್ವೀಕಾರ ಮಾಡಿದರು. ಅದೇ ತೆರನಾಗಿ ಈ ದೇಶದ ಅಪ್ರತಿಮ ನಾಯಕರಾದಂಥ NDA ಮೈತ್ರಿಕೂಟದ ಪ್ರಧಾನಮಂತ್ರಿಯಾದಂಥ Narendra Modi ಕೂಡ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕಾರ ಮಾಡಿದರು. ಇದರ ಪ್ರಯುಕ್ತ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ H D KUMARSWAMI ಅವರಿಗೂ ಮತ್ತು ನರೇಂದ್ರ ಮೋದಿಜಿಯವರಿಗೂ ಅವರ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕ ಮಾಡೋದ್ರ ಮುಖಾಂತರ ಮತ್ತು ಲಾಡುಗಳನ್ನು ಸಿಹಿ ಹಂಚು ಮುಖಾಂತರ ಇವತ್ತು ಪಟಾಕಿ ಹಚ್ಚುವುದರ ಮುಖಾಂತರ ಇಡೀ ಹಾವೇರಿ ಜಿಲ್ಲೆಯಲ್ಲಿ JDS ಪಕ್ಷದ ವತಿಯಿಂದ ಸಂಭ್ರಮಾಚರಣೆ ಮಾಡಿದ್ದೀವಿ. ಒಂದು ಹಬ್ಬದ ಥರ ನಾವು ಇವತ್ತು ಆಚರಣೆ ಮಾಡಿದ್ದೇವೆ. ಏನಿವತ್ತು NDA ಮೈತ್ರಿಕೂಟದಿಂದ KUMARSWAMI ಅವರು ಕೇಂದ್ರ ಮಂತ್ರಿಯಾಗಿದ್ದಾರೆ. ಇಡೀ ದೇಶಕ್ಕೆ ಒಳಿತನ್ನು ಮಾಡುವ ಒಂದು ಹುಮ್ಮಸ್ಸಿನಲ್ಲಿದ್ದಾರೆ. ನಮ್ಮ ರೈತರಿಗೋಸ್ಕರ ತಮ್ಮ ಪ್ರಾಣವನ್ನೇ ಇವತ್ತು ಮುಡುಪಾಗಿಟ್ಟಿದ್ದಾರೆ H D KUMARSWAMI ಅವರು. ಅದೇ ತೆರನಾಗಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ರೈತರ ಸಮಸ್ಯೆಗಳು ಮತ್ತು ಬಡವರ ಸಮಸ್ಯೆಗಳನ್ನು ಏನು ನಿವಾರಣೆ ಮಾಡುವಂತ ನಿಟ್ಟಿನಲ್ಲಿ ಇವತ್ತು KUMARSWAMI ಅವರು ಪಣ ತೊಟ್ಟಿದ್ದಾರೆ. ಅದೇ ತೆರನಾಗಿ ಇಡೀ ದೇಶಕ್ಕೆ ಒಳಿತನ್ನು ಮಾಡುವ ಒಂದು ಹಠವನ್ನು ಇಟ್ಕೊಂಡಂತ ಮುಂದೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಸೇವೆ ಮಾಡ್ಬೇಕಂತಂದೇಳಿ ಆಸೆ ಇಟ್ಕೊಂಡಂತ ಮೋದಿಯವರು ಕೂಡ ಅವರ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆದ ತಕ್ಷಣ ಇವತ್ತು ಹೆಚ್ಚಿನ ಪ್ರಮಾಣದಲ್ಲಿ ದೇಶ ಅಭಿವೃದ್ಧಿ ಆಗದಂತೇಳಿ ಜನ ಕನಸ್ಕೊಂಡಿದ್ರು. ಆ ಕನಸು ಕೂಡ ನೆರವೇರಿದೆ. ಹೀಗಾಗಿ ಇವತ್ತು JDS ಪಕ್ಷದಿಂದ ಸಂಭ್ರಮಾಚರಣೆ ದಿನವನ್ನು ಇವತ್ತು ನಾವು ಹಾವೇರಿ ಜಿಲ್ಲೆಯಲ್ಲಿ ಮಾಡಿದ್ದೀವಿ.